ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ krishnajanastami ದಿನ ಇರುತ್ತೆ. ಅದರಿಂದ ನಮ್ಮ shohini ಸ್ಕೂಲಲ್ಲಿ ಕೃಷ್ಣನ ಡ್ರೆಸ್ ಹಾಕ್ಸ್ಕೊಬರಕ್ಕೆ ಹೇಳಿರ್ತಾರೆ. ಅದರಿಂದಾಗಿ ಕೃಷ್ಣನ ಕಾಸ್ಟ್ಯೂಮ್ಸ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಆಲ್ರೆಡಿ ಎರಡು ದಿನ ಮುಂಚೆನೆ ನಾವು ಬುಕ್ ಮಾಡಿದೀವಿ. ಆವಾಗ ಸಮಯ ಬಂದು ಎಂಟೂವರೆ ಆಗಿದೆ. ಬೆಳ ಬೆಳಗ್ಗೆ ಹೋಗ್ಬಿಟ್ಟು ಕೃಷ್ಣಂದು ಕಾಸ್ಟ್ಯೂಮ್ ಹಾಕ್ಸೋಕೆ ಇವಾಗ ನಾವು ಹೋಗ್ತಾ ಇದೀವಿ. ಬಿಡಿ ಬೇಗ ಹಾಕ್ಸ್ಕೊಬರ್ಬೋದು ಅಂತ ಹೋದ್ರೆ ಬಟ್ ಕ್ಯೂ ನೋಡಂತೂ ಫುಲ್ ಶಾಕ್ ಆಗೋದ್ವಿ.
ಬೋಡ ಏನಮ್ಮ ಇವತ್ತಾಗುತ್ತೇನಲ್ಲ? ಆಗುತ್ತೆ ಇವತ್ತು ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ? ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಷ್ಟೊಂದು ಜನ ಇರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
ಏನಿಲ್ಲ ಅಂತ ಅಂದ್ರು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಾದ್ಮೇಲಿಂದ ಕ್ಯೂ ಅಲ್ಲಿ ನಿಂತ್ಕೊಂಡು ಬಂದ್ವಿ. ಕ್ಯೂ ಅಲ್ಲಿ ನಿಂತ್ಕೊಂಡ್ ಬಂದಾದ್ಮೇಲಿಂದ ಇವಾಗ ನಮ್ಮ ಶೋಹಿನಿಗೆ ಮೇಕಪ್ ಮಾಡಿಸ್ತಾ ಇದೀವಿ. ನೋಡಿ ಯಾವ ತರ ಮೇಕಪ್ ಮಾಡ್ತಾ ಇದಾರೆ ಅಂತ.
ಬಾಯ್ ಮುಚ್ಚಮ್ಮ,
ಕೆಲವು ಮಕ್ಕಳು ಕೇಳ್ತವೆ ಹೇಳ್ದಂಗೆ.
ಹಂಗೆ ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಳ್ಳಿ, ಹಂಗೆ ಅಷ್ಟು ಹಿಡ್ಕೊಳ್ಳಿ ಸರ್.
ಬಾಯ್ ಮುಚ್ಚು, ಬಾಯ್ ಮುಚ್ಚು shohini,
ಬಾಯ್ ಮುಚ್ಕೊಳ.
ಬಾಯ್ ಮುಚ್ಚು.
ಮುಂದಿನ ವರ್ಷಕ್ಕಾದರೆ ಅವ್ನು ಹೆಂಗೆ ಹೇಳ್ತೀವೋ ಹಂಗೆ ಕೇಳ್ತಾನೆ.
ಓ.
ನೋಡಿ ನಮ್ಮ shohini ಅಷ್ಟಕ್ಕಷ್ಟೇ ಮೇಕಪ್ ಮಾಡಿಸ್ಕೊಂಡಿದ್ದು. ಏನಕ್ಕೆ ಅಂತ ಅಂದ್ರೆ ಅದು ಸ್ಪಾಂಜಲ್ಲಿ ಒಂಥರ ಆಗೋದಲ್ಲ, ಒಂಥರ ಇರಿಟೇಷನ್ ಆಗ್ತಾ ಇತ್ತು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನೋಡಿ ಯಾವ ತರ ಮಾಡ್ತಾ ಇತ್ತು ಅಂದ್ರೆ ಮೇಕಪ್ನ ನೀಟಾಗಿ ಮಾಡಿಸ್ಕೊಂಡಿಲ್ಲ, ಅಂದ್ರೆ ಕೈಯಲ್ಲಿ ಮುಟ್ಕೊಳೋದು ಈ ತರ ಎಲ್ಲ ಮಾಡ್ತಾ ಇತ್ತು. ಅದರಿಂದಾಗಿ ಅದು ಎಷ್ಟಾಗುತ್ತೋ ಅಷ್ಟು ಬೇಗನೆ ಮಾಡಿಸ್ಕೊಂಡು ಬಂದ್ವಿ. ನೋಡಿ ಮೇಕಪ್ ಎಲ್ಲ ಮುಗೀತು. ಬಟ್ ಇವಾಗ ಡ್ರೆಸ್ಗೆ ಹೋಗಿ ಕ್ಯೂ ನಿಂತ್ಕೊಬೇಕು ಅಂದ್ರೆ ಅಲ್ಲಿ ಹೋಗಿ ಎಂಟ್ರಿ ಮಾಡ್ಬಿಟ್ಟು ಆಮೇಲಿಂದ ಡ್ರೆಸ್ ಕೊಡ್ತಾರೆ ಅವರು. ಆ ಡ್ರೆಸ್ನ ತಗೊಬಂದು ಇಲ್ಲಿ ಆಚೆ ಕಡೆ ಕುತ್ಕೊಂಡು ಒಂದು ನಾಲ್ಕೈದು ಜನ ಆಗ್ತಾ ಇದ್ದಾರೆ. ಅವ್ರ ಹತ್ರ ನಾವು ಡ್ರೆಸ್ ಹಾಕ್ಸ್ಕೋಬೇಕಾಯ್ತು. ಬಟ್ ನೋಡಿ ಒಳಗಡೆ ಎಷ್ಟು ಜನ ಇದ್ದಾರೆ ಅಂತ. krishnajanastami ಆಗಿರೋ ಕಾರಣ ತುಂಬಾ ಜನ ಬಂದಿದ್ದಾರೆ. ನೋಡಿ ಸತತವಾಗಿ ಅಲ್ಲೂ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಾದ್ಮೇಲೆ ಡ್ರೆಸ್ ಕೊಟ್ಟರು. ಡ್ರೆಸ್ ಇಸ್ಕೊಂಬಂದು ಇವಾಗ ಇಲ್ಲಿ ಆಚೆ ಕಡೆ ನಾವು ಇವಾಗ ಡ್ರೆಸ್ ಹಾಕ್ಸೋಕೆ ಸ್ಟಾರ್ಟ್ ಮಾಡಿದ್ವಿ.
ಅದಕ್ಕೆ ಚಕ್ರ ಚಕ್ರ ಅದೊಂದು ಅದೊಂದು ಹಾಕ್ತಾರಾ? Mango mango necklace, mango belt.
ನೀವೇನೋ ಒಂದು ಹೇಳ್ತೀರ.
Lakshmi belt ಹಾಕಿದ್ರೆ ಲಕ್ಷ್ಮಿ ನೆಕ್ಲೆಸ್ ಕೊಡ್ತೀವಿ. ನೋಡ್ರಿ, ಇದು ಮ್ಯಾಂಗೋ, ಇದು ಮ್ಯಾಂಗೋ. ಕರೆಕ್ಟ್ ಅದೇ.
ಅಲ್ಲ ಅಲ್ಲ, ಇವ್ರು ಮತ್ತೆ ಚೇಂಜ್ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗಲ್ವಾ?
ನಿಜ ಹೇಳಿದ್ರೆ ಹಂಗೆ ಮೇಡಮ್, ಇಟ್ಕೊಂಡ್ರೆ ಇಲ್ಲಿ ಕಟ್ತೀವಿ ಮೇಡಮ್. ಜನ ಜಾಸ್ತಿ ಹೋಗಿ ಮೇಡಮ್.
ಎರಡು ಪಿನ್ ಕೊಡಿ ಇಲ್ಲಿ.
ಇದು ಹಾಕಿಗೆ ಇದು ಇದು ಸರ್.
krishna krishna ಹಾಕ್ತಿರೋದಾ? ಸ್ಕೂಲ್ಗಿನ್ನೂ ಹಾಕಿಲ್ವೇನೋ?
ಸ್ಕೂಲ್ಗೆ ಹೋಗ್ಬೇಕು, ಟೈಮ್ ಆಗೈತೆ ಅಲ್ಲೇ.
ಹೌದಾ?
ನೋಡಿ, ಎಷ್ಟೊಂದು ಜನ ಏನ್ ಮಾಡೋರು ಅಂತ ಅಂದ್ರೆ ಕಾಸ್ಟ್ಯೂಮ್ ಮಾತ್ರ ತಗೊಂಡು ಹೋಗ್ತಾ ಇದ್ರು. ಏನಕ್ಕಪ್ಪ ಅಂತಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಟೈಮ್ ಆಗ್ತಾ ಇತ್ತು. ಅದರಿಂದಾಗಿ ಏನ್ ಮಾಡ್ತಾ ಇದ್ರು ಅಂತಂದ್ರೆ ಕಾಸ್ಟ್ಯೂಮ್ ಮಾತ್ರ ತಗೊಂಡೋಗಿ ಅವ್ರ ಮನೇಲೆ ರೆಡಿ ಮಾಡಿಸ್ಕೊಂತಾ ಇದ್ರು. ಇಲ್ಲಿ ರೆಡಿ ಮಾಡೋದಂತೂ ಟೈಮ್ ಆಗೇ ಆಗೋದು, ಅದರಿಂದಾಗಿ ಬಟ್ ಚೆನ್ನಾಗಿ ರೆಡಿ ಮಾಡ್ತಾ ಇದಾರೆ. ಬಟ್ ಎಷ್ಟೊಂದ್ ಜನ ಕಾಸ್ಟ್ಯೂಮೇ ತಗೊಂಡೋಗಿ ಮನೇಲೇನೆ ರೆಡಿ ಮಾಡ್ಕೊಂಡ್ರು ರಶ್ ಇರೋ ಕಾರಣ. ನೋಡಿ, ಫೈನಲಿ ಇವಾಗ krishna ಕೂಡ ರೆಡಿ ಆಗಿದೆ. ಬಟ್ಟೆನೂ ಮಿಸ್ ಆಗ್ತಾ ಇಲ್ಲ. ಹಾ, ಕಿರೀಟ, ಇವಾಗ ಕಿರೀಟ ಒಂದು ಹಾಕ್ಬಿಟ್ರೆ ಕಿರೀಟ ಹಾಕ್ತಿದ್ದಂಗೆ ಕರ್ಕೊಂಡು ಹೋಗ್ಬೋದು. ಫುಲ್ ಆಲ್ಮೋಸ್ಟ್ ಅಲ್ಲಿ ಇವಾಗ ರೆಡಿ ಆಗಿದೆ. ಕಿರೀಟ ಒಂದು ಹಾಕೊಂಡು ಹೋಗ್ಬೇಕಷ್ಟೇ.
ಮುಂದೆಯಿಂದ ಹಿಡ್ಕೊಳ್ಳಿ ಟೈಟಾಗಿ, ಕರೆಕ್ಟಾಗೈತೆ ಇಲ್ಲಿ.
ಎಲ್ಲಿ ಕೈ ನೀನು ಫುಲ್ ಅದು ಅಷ್ಟು ಇಟ್ಕೊಬಿಟ್ರೆ ಹೆಂಗೆ ಕಾಣುತ್ತೆ? ಕೈ ತೆಗಿ ನೀನು.
ಇದು ಇಲ್ಲಿ ಬರ್ಲಿ.
ಅಲ್ಲಾಡ್ಬಿಡ ಕಂಚ shohini ಅಲ್ಲಾಡ್ಬಿಡ್ದು.
ಅಲ್ಲಾಡ್ಬಾರ್ದು.
ನೋಡಿ, ಮನೆಗೆ ಬಂದು ಲಂಚ್ ಬಾಕ್ಸ್ ತಗೊಂಡೋಗೋಣ ಶೋಹಿನಿಗೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಲಂಚ್ ಬಾಕ್ಸ್ ಏನಾರು ಕೊಟ್ಟಿದ್ರೆ shohini ಹಂಗೆ ಡ್ರಾಪ್ ಮಾಡಿ ಬರ್ಬೋದಾಯ್ತು. ಬಟ್ ಲಂಚ್ ಬಾಕ್ಸ್ ತಗೊಂಡೋಗಿಲ್ಲ. ಸೊ ಲಂಚ್ ಬಾಕ್ಸ್ ತಗೊಂಡೋಗೋಣ ಅಂತ ಬಂದ್ವಿ. ಬಟ್ ಅಷ್ಟರಲ್ಲಿ ನಮ್ಮ shohini ಕಿರೀಟ ಎಲ್ಲ ಬಿದೋಗ್ತಾ ಇತ್ತು. ಅಲ್ಲಿಂದ ಬಂದ್ವಲ್ಲ, ಅಂದ್ರೆ ತುಮಕೂರಿಂದ ಒಂದು ಏಳು ಕಿಲೋಮೀಟರ್ ಇದೆ ನಮ್ಮ ಮನೆ. ನಮ್ಮ ಮನೆ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಗಾಳಿಲಿ ಆಲ್ಮೋಸ್ಟ್ ಅಲ್ಲಿಗ ಕಿರೀಟ ಎಲ್ಲ ಲೂಸ್ ಆಗ್ಬಿಟ್ಟಿತ್ತು. ನೋಡಿ, ಕಿರೀಟ ಮತ್ತೆ ವಿಗ್ ಹಾಕಿದ್ರ ಅದೆರಡು ಕೂಡ ಲೂಸ್ ಆಗ್ತಾ ಇದೆ. ಸೊ ಟೈಟ್ ಮಾಡಿದ್ವಿ ಅಂದ್ರೆ ನಮ್ಗೆ ಅಷ್ಟು ನೀಟಾಗಿ ಟೈಟ್ ಮಾಡಕ್ ಬರಲ್ಲ, ಅವ್ರಾಗಿರೋ ಕರೆಕ್ಟಾಗಿ ಟೈಟ್ ಮಾಡೋರು. ಬಟ್ ಯಾವ ಕಾರಣಕ್ಕೆ ಲೂಸ್ ಆಯ್ತು ಅಂತ ಗೊತ್ತಿಲ್ಲ. ಬಟ್ ಸ್ವಲ್ಪ ಇದು ಕಿರೀಟ ಇದೆಯಲ್ಲ, ಕಿರೀಟ ಮತ್ತೆ ವಿಗ್ಗು ಎರಡು ಕೂಡ ಲೂಸ್ ಆಗೋದು.
shohini ಬಾಯ್. ನೋಡಿ, shohini ವಾಪಸ್ ಸ್ಕೂಲಿಂದ ಬಂದೈತೆ. ಇಲ್ಲ ನೋಡ ಮಚ್ಚಿನಿ, ಓದು ನೋಡೋಣ ಹೆಂಗೆ ಓದ್ತೀಯ? krishna ಓದ್ದಂಗೆ ಓದು ನೋಡೋಣ.
ಹಿಂಗ್ ಹಿಡ್ಕ ಹಿಂಗೆ.
ಹಿಂಗೆ ಉಲ್ಟಾ ಉಲ್ಟಾ ಇಟ್ಕೊಂಡಿದ್ಯಾ? ಆ ಓದೋಕ್ಕಾಗಲ್ಲ ಅಂತ ಅನ್ಸುತ್ತೆ ಅದು.
ಹಿಂಗ್ ಕಾಲಿಗೆ ಸುಮ್ಮನಿರು.
ಹಾಂ ನೋಡಿ, ಅವ್ರಮ್ಮ ರೆಡಿ ಮಾಡ್ತಾಯಿದ್ದು ಫೋಟೋ ತೆಗಿಯಕ್ಕೆ.
ಕಲ್ಲ ಇಲ್ಲ.
ಹಾಂ
ತೆಗಿ.
ಅಕ್ಕ, ಚಪ್ಪಲಿ ತಗ್ಸ್ಕೊಡಿಲ್ಲ.
ಹಾ, ತೆಗಿಯಮ್ಮ ಚಪ್ಪಲಿ ತೆಗಿ, ತೆಗಿ ಚಪ್ಪಲಿನ. ಹಂಗೆ ನಾನು ಇಳಿಸ್ತೀನಿ. ಹಾ, ಇಡ್ಕ. ಹೆಂಗೆ ಹಿಂಗೆ ನೋಡಿ, ಹಿಂಗಿರು.
ಏ ಚಪ್ಪಲಿ ಹಾಕು, ಕಾಲು ಸುಡ್ತವೆ.
ಕಾಲು ಏನಾಗ ಒಂದು ಐದು ನಿಮಿಷ ಇರಮ್ಮ. ಸುಡ್ತಾವ ಕಾಲು ಚಿನ್ನಿ.
ನಿನ್ನೆ ಮತ್ತೆ ಬಿಸಿಲು ಹಾಕೊಳಮ್ಮ, ಕಾಲು ಹಾಕೊಳಮ್ಮ ಚಪ್ಪಲಿ.
ಹಾಕೋ ಹೋದ್ಯಾ? ಹಾಕೋ ಹಾಕೋ ಚಪ್ಪಲಿ ಹಾಕೋ. ಹಂಗೆ ನಿಂತ್ಕೋಬೇಕು, ಹಾಕೋ ಚಪ್ಪಲಿ.